ಈ ಸಲದ ಮಹಾಶಿವರಾತ್ರಿ ಅನ್ನೋ ವಿಶೇಷವಾದ ದಿನ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬಂದಿದೆ. ಹಾಗೆ ಇದು ಯಾವ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಪೂರ್ತಿ ಡೀಟೇಲ್ ಆಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇರೋರು ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ನಾವು ಶಿವದೇವರ ಆರಾಧನೆಯ ದಿನ ಮುಖ್ಯವಾಗಿ ಯಾವ ಮಂತ್ರವನ್ನು ಹೇಳಬೇಕು, ಅದು ಹೇಗೆ ಹೇಳಬೇಕು, ಯಾರು ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಹಾಗೆ ಮಂತ್ರವನ್ನು ಪಠಿಸೋದಕ್ಕೂ ಮುಂಚೆ ಏನೆಲ್ಲ ಕ್ರಮಗಳನ್ನು ನಾವು ಪಾಲಿಸಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಈಗ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ, ಮಂತ್ರವನ್ನು ಪಠಿಸೋದಕ್ಕೂ ಮುಂಚೆ ನೀವು ಏನೆಲ್ಲ ಒಂದು ಕೆಲಸಗಳನ್ನ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ನೀವು ಬೆಳಗ್ಗೆ ಅಂದರೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಶುಚಿರ್ಭೂತರಾಗಿ, ಅಂದರೆ ಶುದ್ಧವಾಗಿ ನೀವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆನಂತರ ಸ್ನಾನಗಳನ್ನ ಮಾಡ್ಕೋಬೇಕಾಗತ್ತೆ. ಮನೆಯನ್ನು ಸ್ವಚ್ಛಗೊಳಿಸೋ ವಿಷಯ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಒಂದು ಕೆಲಸಕ್ಕೂ ಮುನ್ನ ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ. ನೀವೊಬ್ಬರು ಸ್ವಚ್ಛವಾಗಿ ಸ್ನಾನ ಮಾಡಿಕೊಂಡು ತೊಳೆದಿರುವಂಥ ಮಡಿ ಬಟ್ಟೆನ ಹಾಕ್ಕೊಂಡು ಪೂಜೆ ಮಾಡಿ, ಆಮೇಲೆ ನೀವು ದೇವ್ರ ಕೋಣೆಯಿಂದ ಎದ್ದು ಬಂದಾಗ ಮನೆಯೆಲ್ಲ ಅಲ್ಲಿ ಇಲ್ಲಿ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದು, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ದೇ ಇದ್ದರೆ ನಿಮ್ಮ ಮನಸ್ಸಿಗೆ ಏನೋ ಒಂದು ರೀತಿ ಒಂದು ನೆಗೆಟಿವ್ ಎನರ್ಜಿ ಅಂತ ಅನಿಸುತ್ತೆ. ನೀವು ಬೇಕಿದ್ದರೆ ಮನೆ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಮನೆಗೆ ಯಾರಾದರೂ ಬಂದರು ಅಂತ ಹೇಳಿದ್ರು ಅವ್ರಿಗೂ ಕೂಡ ಒಂಥರ ಖುಷಿ ಅನಿಸುತ್ತೆ. ಹಾಗೆ ನಿಮ್ಮ ಮನೆಯ ಉಳಿದಿರೋ ಸದಸ್ಯ ಏನಿರ್ತಾರೆ ಅವ್ರಿಗೂ ಕೂಡ ಮನೆ ಸ್ವಚ್ಛತೆ ಇದ್ದರೆ ಅದೇ ಒಂದು ಖುಷಿ ಕೊಡುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಎಲ್ಲರೂ ಮನೆ ಸ್ವಚ್ಛನ ಮಾಡ್ತೀರಾ, ಆದರೆ ಯಾರಾದರೂ ಬರ್ತಾರೆ ಅಂದರೆ ಅಥವಾ ಏನಾದರೂ ಅವಶ್ಯಕತೆ ಇದೆ ಅಂದರೆ ಅಥವಾ ಯಾವಾಗಲಾದ್ರು ಅಪರೂಪಕ್ಕೆ ತೀರಾ ನೀಟಾಗಿ ಕಾಣೋ ಥರ ಮಾತ್ರ ಆ ಒಂದು ಟೈಮಲ್ಲಿ ಮಾತ್ರ ಮಾಡ್ತೀರಾ ಅಷ್ಟೇ. ಬಟ್ ರೆಗ್ಯುಲರಾಗಿ ಮನೇನ ಸ್ವಚ್ಛಗೊಳಿಸಿ ನೋಡಿ, ನಿಮಗೆ ಒಂದು ಖುಷಿ ಸಿಕ್ಕತ್ತೆ. ಸೊ ಇದ್ರ ವಿಷಯ ಹೇಳಬೇಕನ್ನಿಸ್ತು, ಹಾಗಾಗಿ ಹೇಳಿದೆ. ಇನ್ನು ಮನೇನ ಸ್ವಚ್ಛ ಮಾಡಿಕೊಂಡು ನೀವು ಸ್ನಾನಾದಿಗಳನ್ನು ಮುಗಿಸಿ ಆ ನಂತರ ಶಿವದೇವರ ಫೋಟೋಗೆ ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ನಿಮಗೆ ಪೂಜೆ ಎಲ್ಲ ಹೇಗೆ ಮಾಡೋದು ಏನು ಅಂತ ನಾನು ಸಾಮಾನ್ಯವಾಗಿ ಎಲ್ಲ ವೀಡಿಯೋಗಳಲ್ಲೂ ಹೇಳಿರ್ತೀನಿ. ಆಮೇಲೆ ನಾನು ಮಂತ್ರದ ವಿಷಯ ಹೇಳಿದೆ. ಆ ಮಂತ್ರ ಹೇಳೋದಕ್ಕೂ ಮುಂಚೆ ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗತ್ತೆ. ಏನು ಸಂಕಲ್ಪ ಅಂದರೆ, ನಿಮಗೆ ಏನು ಸಮಸ್ಯೆ ಇದೆ ಮುಖ್ಯವಾಗಿ ಅಂದರೆ, ಶಿವದೇವರು ಅಂತ ಹೇಳಿದ್ರೆ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡ್ತಾನೆ ಅಂತ ಹೇಳಲಾಗುತ್ತೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕಳೀತಾನೆ, ಜನ್ಮ ಜನ್ಮದ ಪಾಪಗಳನ್ನು ಕಳೀತಾನೆ ಅಂತ ಹೇಳಲಾಗುತ್ತೆ. ಹಾಗೆ ನಿಮಗೆ ಈ ಸಮಯದಲ್ಲಿ ಸದ್ಯದಲ್ಲಿ ಏನು ಸಮಸ್ಯೆ ಕಾಡ್ತಾ ಇದೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸನ ಅಥವಾ ನಿಮ್ಮ ಕುಟುಂಬದವರ ಆರೋಗ್ಯನ ಅಥವಾ ನಿಮ್ಮ ಮಾನಸಿಕ ನೆಮ್ಮದಿನ, ಯಾವ ರೀತಿ ಸಮಸ್ಯೆ ನಿಮಗೆ ಮನದಲ್ಲಿ ಕಾಡ್ತಾ ಇದೆ, ಕೆಲವೊಂದು ನೀವು ಯಾರ ಹತ್ರ ಕೂಡ ಹಂಚ್ಕೊಳ್ಳೋದಕ್ಕೆ ಆಗಲ್ಲ. ಅವರು ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಗಂಡ ಹೆಂಡ್ತಿಗಾಗಿರ್ಬೋದು, ಹೆಂಡ್ತಿ ಗಂಡಂಗಾಗಿರ್ಬೋದು, ಕೆಲವೊಂದು ವಿಷಯಗಳನ್ನ ನಾವು ಶೇರ್ ಮಾಡ್ಕೊಳ್ಳೋದಿಲ್ಲ. ಗಂಡ ಹೆಂಡತಿ ಮಧ್ಯೆನೇ ಕೆಲವೊಂದು ವಿಷಯಗಳು ಮುಚ್ಚಿಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ಸಮಸ್ಯೆಗಳನ್ನ ಅವ್ರ ಬಳಿ ಹೇಳ್ಕೊಳ್ಳೋದ್ರಿಂದ ಅವರು ಮಾನಸಿಕವಾಗಿ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾರೆ, ಅವ್ರ ಮಾನಸಿಕ ಆರೋಗ್ಯ ಹಾಳಾಗತ್ತೆ. ಹೀಗೆಲ್ಲ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಕೆಲವು ವಿಷಯಗಳನ್ನು ಶೇರ್ ಮಾಡಿರೋದಿಲ್ಲ. ಅಂತಹ ಸಮಸ್ಯೆಗಳನ್ನು ಕೂಡ ದೇವರ ಹತ್ರ ನೀವು ಶೇರ್ ಮಾಡ್ಬೋದು. ಅದಕ್ಕೆ ಸಮಸ್ಯೆಗೆ ಪರಿಹಾರವನ್ನು ಕೂಡ ಕಂಡುಹಿಡ್ಕೋಬೋದು. ಈಗ ಇದೇ ರೀತಿ ನಾನು ಹೇಳ್ದಂಗೆ ನಿಮಗೆ ಏನು ಸಮಸ್ಯೆ ಇದೆ ಅದರ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳೋದು ಹೇಗೆ ಸುಲಭವಾಗಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಈಗಲೂ ಕೂಡ ಒಮ್ಮೆ ಹೇಳ್ತೀನಿ. ಕೈಯಲ್ಲಿ ನಿಮ್ಮ ಬಲಗೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಕಾಳುಗಳನ್ನ ತಗೊಳ್ಳಿ. ಇದು ಸ್ನಾನದ ನಂತರ ನೀವು ದೇವ್ರ ಪೂಜೆ ಮಾಡುವಾಗ ಮಾಡ್ಕೋಬೇಕಾದ ಒಂದು ಕೆಲಸ. ನಿಮ್ಮ ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಕಾಳುಗಳನ್ನ ಇಟ್ಕೊಳ್ಳಿ. ಅದಕ್ಕೆ ಒಂದು ಕೆಂಪು ಹೂವು ಅಥವಾ ಯಾವುದೇ ಬಣ್ಣದ ಹೂವನ್ನು ಇಟ್ಕೊಳ್ಳಿ. ಆ ನಂತರ ನೀವು ಬೇಡ್ಕೋಬೇಕಾಗತ್ತೆ. ನಿಮ್ಮ ಸಂಕಲ್ಪ ಏನಿದೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇಲ್ಲ, ಅದು ಚೆನ್ನಾಗಿ ಆಗೋ ಥರ ಮಾಡಿಕೊಡು ದೇವರೇ ಅಂತ ಬೇಡ್ಕೊಳ್ಳಿ. ಅಥವಾ ನಿಮ್ಮ ಮಕ್ಕಳ ಮದುವೆ ಏನು ಏರ್ಪಾಡಾಗ್ತಾ ಇರಲ್ಲ, ಆಗ್ತಾ ಇರುತ್ತೆ, ಫಿಕ್ಸ್ ಆಗ್ತಿರುತ್ತೆ, ಅದು ಅರ್ಧಕ್ಕೆ ನಿಂತು ಹೋಗುತ್ತೆ ಹೀಗೆ. ಅಥವಾ ನಿಮ್ಮ ಗಂಡ ಹೆಂಡತಿ ಮಧ್ಯೆನೇ ಅನ್ಯೋನ್ಯತೆ ಇರೋದಿಲ್ಲ, ಅವರು ಕೂಡ ಬೇಡ್ಕೊಳ್ಬೋದು. ಏನೇ ಸಮಸ್ಯೆ ಇರಲಿ, ನಾ ಹೇಳೋದು ಜೀವನದಲ್ಲಿ ಎಲ್ರಿಗೂ ಆರಾಮಾಗಿರ್ಬೇಕಂತ ಏನಿಲ್ಲ, ಅಥವಾ ಇಂಥದ್ದೇ ಸಮಸ್ಯೆ ಬರಬೇಕು ಅಂತ ಏನಿಲ್ಲ. ಖಂಡಿತ ಒಬ್ರೊಬ್ರಿಗೆ ಜೀವನದಲ್ಲಿ ಒಂದೊಂದು ರೀತಿ ಸಮಸ್ಯೆ ಇರುತ್ತೆ. ಕೆಲವ್ರ ಹತ್ರ ಎಲ್ಲವೂ ಸರಿ ಇದ್ದು ಕೂಡ ಮಾನಸಿಕವಾಗಿ ಏನೋ ಕೊರಗ್ತಾ ಇರ್ತಾರೆ, ಯಾರ ಹತ್ರ ಹೇಳ್ಕೊಳಕ್ಕಾಗದೆ. ಅಂಥ ಸಮಸ್ಯೆ ಕೂಡ ನೀವು ಸಂಕಲ್ಪ ತಗೊಳ್ಬೇಕಾಗತ್ತೆ. ಇದನ್ನೆಲ್ಲ ನೀವು ಮನೆ ಮಂದಿಗೆಲ್ಲ ಹೇಳಬೇಕು ಅಥವಾ ಬೇರೆಯವ್ರಿಗೆ ಹೇಳಬೇಕಂತ ಏನಿಲ್ಲ. ಆದರೆ ನಿಮ್ಮ ಮನಸ್ಸಿಗೆ ಗೊತ್ತಾಗೋ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲೆಲ್ಲ ಗೊತ್ತಾಗೋ ರೀತಿ ಮಾಡ್ಕೊಳ್ತೀರಾ ಅಂತ ಅಂದರೆ ಅದು ಕೂಡ ತೊಂದರೆ ಇಲ್ಲ. ಈಗ ಮನೆಯಲ್ಲಿ ಯಾರೋ ಒಬ್ಬರು ಯಾವಾಗಲೂ ಅನಾರೋಗ್ಯದಿಂದ ಇರ್ತಾರೆ, ಅವರ ಆರೋಗ್ಯ ಸಮಸ್ಯೆಗೆ ನೀವು ಬೇಡ್ಕೋಬೇಕಾಗತ್ತೆ. ಅಥವಾ ಹಣಕಾಸಿನ ಸಮಸ್ಯೆ ಇರುತ್ತೆ, ಆರ್ಥಿಕ ಸ್ಥಿತಿ ಸರಿ ಇರೋದಿರಲ್ಲ. ಈ ರೀತಿ ಸಮಸ್ಯೆಗಳಿದ್ರೆ ನಿಮ್ಮ ಮನೆಯವ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಹೇಳಿ ಆ ನಂತರ ನೀವು ಸಂಕಲ್ಪವನ್ನು ತಗೊಳ್ಬೋದು. ನಿಮ್ಮ ಬಲಗೈನಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನು ಇಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ಶಿವದೇವರನ್ನು ಮನಸಾರೆ ನೆನೀತಾ ನೆನ್ಪಿಟ್ಕೊಳ್ಳಿ. ಮನಸ್ಸನ್ನು ಆಚೆ ಈಚೆ ಮಾಡ್ದಂಗೆ ಮನಸಾರೆ ಶಿವದೇವರನ್ನು ನೆನೀತಾ ಈ ಒಂದು ಸಮಸ್ಯೆ ನನಗಿದೆ, ಅದನ್ನು ದಯವಿಟ್ಟು ಪರಿಹಾರ ಮಾಡಿಕೊಡು, ಅದಕ್ಕೋಸ್ಕರ ಅಂತ ನಾನು ಈಗ ಮಂತ್ರವನ್ನು ನಾನು ಹೇಳ್ತೀನಿ, ಮಂತ್ರವನ್ನು ಪಠಿಸ್ತಾ ಇರ್ತೀನಿ ಅಂತ ಹೇಳಿ ನೀವು ಶಿವದೇವರಿಗೆ ಬೇಡಿಕೊಂಡು ಆ ನಂತರ ನೀವು ಲಿಂಗಕ್ಕೆ ಪೂಜೆ ಮಾಡ್ತಿರೋ ಅಥವಾ ಫೋಟೋಗೆ ಪೂಜೆ ಮಾಡ್ತಿರೋ ಅದರ ಬುಡಕ್ಕೆ ಈ ಒಂದು ಅಕ್ಷತೆ ಹಾಗೆ ಹೂವನ್ನು ಹಾಕಬೇಕಾಗತ್ತೆ. ಅದಾದ ನಂತರ ನೀವು ಸಾಮಾನ್ಯವಾಗಿ ಹೇಗೆ ಪೂಜೆ ಮಾಡ್ತೀರಾ ಮಾಡಬೇಕಾಗತ್ತೆ. ಆಮೇಲೆ ಈಗ ನಾ ಹೇಳೋ ಒಂದು ಮಂತ್ರ ಹೇಳಬೇಕಾಗತ್ತೆ. ಬಹಳ ಒಂದು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುವಂಥ ಮಂತ್ರ ಆದರೂ ಕೂಡ ಬಹಳನೇ ಶಕ್ತಿಯುತವಾದ ಮಂತ್ರ ಅಂತ ಹೇಳ್ಬೋದು.
ಈಗ ಮಂತ್ರ ಯಾವುದು ಅಂತ ತಿಳ್ಕೊಳ್ಳೋಣ. ಮಂತ್ರ ಹೀಗಿದೆ: ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ. ಇಷ್ಟೇ ಮಂತ್ರ. ಆದರೆ ಹೇಳೋದಕ್ಕೆ ಮಾತ್ರ ಇಷ್ಟೇ, ಆದರೆ ಬಹಳ ಅಂದರೆ ಬಹಳ ಶಕ್ತಿಯುತವಾದ ಮಂತ್ರ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಇದ್ರ ರಿಸಲ್ಟು. ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ, ಈ ಒಂದು ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ಈಗ ಇದನ್ನು ಎಷ್ಟು ಬಾರಿ ಪಠಿಸ್ಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ಇದನ್ನು ನೀವು ದೇವ್ರ ಮುಂದೆ ಕೂತ್ಕೊಂಡಾಗ ಕನಿಷ್ಠ ಹನ್ನೊಂದು ಬಾರಿ ಆದರೂ ಪಠಿಸ್ಬೇಕಾಗತ್ತೆ. ಓಕೆನಾ? ಹನ್ನೊಂದು ಬಾರಿ ಆದರೂ ನೀವು ದೇವ್ರ ಮುಂದೆ ಕೂತು ಚೆನ್ನಾಗಿ ಪಠಿಸಿ, ಭಕ್ತಿಯಿಂದ ಪಠಿಸಿ, ಆ ನಂತರ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಬೋದು. ಹಾಗೆ ನೀವು ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಉಪವಾಸ ಹೇಗೆ ಅನ್ನೋದನ್ನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಅದನ್ನು ಕೂಡ ಒಮ್ಮೆ ಚೆಕ್ ಮಾಡಿದ್ರೆ ಒಳ್ಳೆಯದು. ಇನ್ನು ಸಿಂಪಲಾಗಿ ಹೇಳಬೇಕಂತಂದರೆ ಅಕ್ಕಿ ಪದಾರ್ಥಗಳನ್ನ ದಯವಿಟ್ಟು ಸೇವಿಸಬೇಡಿ. ಉಪ್ಪಿಟ್ಟು ಅಥವಾ ಗೋಧಿ ಹಿಟ್ಟಿಂದ ಮಾಡಿರುವಂತಹ ದೋಸೆ, ಅವಲಕ್ಕಿ, ಈ ಥರ ಪದಾರ್ಥಗಳನ್ನ ಸೇವನೆ ಮಾಡ್ಬೋದು. ಹೀಗೆ ಮಾಡ್ಕೊಳ್ತಾ ನೀವು ಈ ಒಂದು ಮಂತ್ರವನ್ನು ಪಠಿಸಿರ್ತೀರ ಅಲ್ವಾ, ನೀವು ಪಠಿಸಿ ನೀವು ಹೊರಗಡೆ ಎದ್ದು ಬರ್ತೀರಾ ದೇವ್ರ ಕೋಣೆಯಿಂದ. ಆ ನಂತರ ಪೂರ್ತಿ ದಿನ ರಾತ್ರಿ ನೀವು ಈ ಒಂದು ಮಂತ್ರವನ್ನು ಮನಸ್ಸಲ್ಲಿ ಕೂಡ ಪಠಿಸ್ತಾ ಇರ್ಬೋದು, ನಿಮ್ಮ ಕಷ್ಟವನ್ನು ನೆನೀತಾ. ಇಡೀ ದಿನ ಹಾಗೆ ಜಾಗರಣೆ ಮಾಡ್ತೀರಾ ಅಂತ ಹೇಳಿದ್ರೆ ಇಡೀ ರಾತ್ರಿ ನೀವು ಎಷ್ಟೊತ್ತು ಎಚ್ಚರವಾಗಿರ್ತೀರಾ, ನಿದ್ದೆ ಮಾಡೋಕ್ಕೂ ಮುಂಚೆ ಅಥವಾ ನಿದ್ದೆನೇ ಮಾಡದೆ ಎಷ್ಟು ಹೊತ್ತು ಎಚ್ಚರ ಆಗಿರ್ತೀರಾ, ಬೆಳಗ್ಗೆ ಪೂಜೆ ಮಾಡಿದ ಸಮಯದಿಂದ ಹಿಡಿದು ಅಷ್ಟೂ ಸಮಯ ಕೂಡ ನೀವು ಈ ಒಂದು ಮಂತ್ರವನ್ನು ಪಠಿಸ್ತಾ ಇರ್ಬೋದು, ಏನೂ ಸಮಸ್ಯೆ ಇಲ್ಲ. ಹಾಗೆ ಇದನ್ನು ಯಾರು ಪಠಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಈಗ ತಾನೇ ಮಾತು ಕಲಿತಂಥ ಮಗುವಿಂದ ಹಿಡಿದು ವಯಸ್ಸಾಗಿ ಇನ್ನೇನು ತೊದಲುತ್ತಾ ಇರ್ತಾರೆ, ಮಾತು ಸರಿಯಾಗಿ ಆಡೋಕ್ಕೆ ಬರ್ತಾ ಇರಲ್ಲ, ಅವರು ಕೂಡ ಈ ಒಂದು ಮಂತ್ರವನ್ನು ಪಠಿಸ್ತಾ ಇರಬಹುದು. ಇನ್ನು ಆರೋಗ್ಯ ಸರಿ ಇಲ್ಲ, ಬೆಳಗ್ಗೆ ದೇವರಿಗೆ ಪೂಜೆ ಮಾಡೋಕ್ಕಾಗೋದಿಲ್ಲ, ನಾವು ಮಲಗಿದ್ದಲ್ಲೇ ಮಲಗಿರ್ತೀವಿ, ಹುಷಾರಿಲ್ಲ, ಈ ರೀತಿ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ಕೂತಲ್ಲೇನೆ ಮಲಗ್ದಲ್ಲೇ ಶಿವನನ್ನು ಬೇಡ್ಕೊಳ್ತಾ ನನ್ನ ಸ್ಥಿತಿ ಹೀಗಿದೆಯಪ್ಪ, ಅದನ್ನು ಸರಿ ಮಾಡಿಕೊಡು ಅಂತ ಕೂಡ ಅವರು ಕೂಡ ಈ ಒಂದು ಮಂತ್ರವನ್ನು ಪಠಿಸೋದಕ್ಕೆ ಏನೂ ತೊಂದರೆ ಇರೋದಿಲ್ಲ. ಆದರೆ ನಿಮ್ಮ ಕಷ್ಟದ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಮಂತ್ರವನ್ನು ಹೇಳಿ, ಅದೊಂದು ಮಾತ್ರ ತಪ್ಪಿಸಬೇಡಿ. ಮನೆಯಲ್ಲಿ ಒಬ್ಬರು ಸಂಕಲ್ಪ ಮಾಡಿಕೊಂಡ್ರು ಸಾಕಾಗತ್ತೆ. ಹಾಗೆ ನಾಳೆಯ ಈ ಒಂದು ವಿಶೇಷ ದಿನವನ್ನು ಉಪಯೋಗ ಮಾಡ್ಕೊಳ್ಳಿ ಎಲ್ಲರೂ ಕೂಡ.